ದತ್ತಿನಿಧಿ ಪ್ರಶಸ್ತಿಗೆ ಭಾಜನರಾಗಿರುವ ಜಿಲ್ಲಾ ವರದಿಗಾರ ಕೆ.ಬಿ.ಜಗದೀಶ್ ರವರಿಗೆ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಅಭಿನಂದನೆ. E nine News Kannada, Naveed Pasha, Kolar.
ನಿಮಿಷ ಮಾತಾಡಿ.
ನಮ್ಮ ಹಿರಿಯ ಪತ್ರಕರ್ತ ಪತ್ರಕರ್ತರಾದಂಥ ಜಗದೀಶ್ ಅವರಿಗೆ ಈ ದತ್ತಿನಿಧಿ ಪ್ರಶಸ್ತಿ ಸಿಕ್ಕಿರೋದು ಭಾಳ ಹೆಮ್ಮೆಯ ವಿಚಾರ. ಯಾಕೆಂದರೆ ನಾನು ಕಳೆದ ಮೂವತ್ತೈದು ವರ್ಷದಿಂದ ಜಗದೀಶ್ ಅವರು ನೋಡ್ತಾ ಇದ್ದೆ. ಎಲ್ಲೂ ಯಾವುದಕ್ಕೂ ಲಾಬಿ ಮಾಡಿದವರಲ್ಲ. ಅವರಾಯ್ತು, ಅವರ ಕೆಲಸ ಆಯಿತು. ಯಾರು ಸುದ್ದಿ ಅಕಸ್ಮಾತ್ ಕೇಳಿದ್ರು ಅವ್ರು ಯಾರ ಹತ್ರ ಭೇದ ಭಾವ ಇಲ್ಲ. ಯಾರು ಸುದ್ದಿ ಕೇಳಿದ್ರು ಸುದ್ದಿ ಕಳಿಸ್ತಾ ಇದ್ರು. ಇಂಥ ಒಂದು ನಿಷ್ಠಾವಂತ ಒಂದು ಪತ್ರ, ನಿಜವಾದ ಒಂದು ವೃತ್ತಿನಿರತ ಪತ್ರಕರ್ತರಿಗೆ ಇವತ್ತು ಸಿಕ್ಕಿರೋದು, ಅದು ಅದರಲ್ಲೂ ಹಿರಿಯ ಪತ್ರಕರ್ತರು ಸಿಕ್ಕಿರೋದು. ನಾನು ಕೋಲಾರದ ಮೂಲ ಆದ್ರೂ ಈಗ ರಾಜ್ಯ ಸಂಘದ ಖಜಾಂಚಿಯಾಗಿ ನಾನು ಭಾಳ ಸಂತೋಷ ಪಡ್ತೀನಿ. ಅವರಿಗೆ ಇನ್ನು ಮುಂದೆನೂ ಶುಭವಾಗಲಿ ಅಂದ್ಬಿಟ್ಟು ಹಾರೈಸ್ತೇನೆ. ಧನ್ಯವಾದಗಳು.
ಪ್ರಶಸ್ತಿಯನ್ನು ಕೊಟ್ಟಿರೋದಕ್ಕೆ ನಾನು ರಾಜ್ಯ ಸಂಘವನ್ನು, ವಿಶೇಷವಾಗಿ ಕೋಲಾರದ ವಾಸು ಹೊಳ್ಳವರು ಖಜಾಂಚಿ ಆದ ಮೇಲೆ ಕೋಲಾರವನ್ನು ರಾಜ್ಯ ಮಟ್ಟದಲ್ಲಿ ಗುರುತಿಸುವಂತಾಗಿರೋದು ಹೆಮ್ಮೆಯ ವಿಷಯವಾಗಿದೆ. ಎಲ್ಲರಿಗೂ ಅಭಿನಂದನೆಗಳು.